ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಲೋ ಅಂತ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ನಾಯಕರು ಯಾವ ಪುರುಷತ್ವಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದಾರೆ? ಏನು ನಮ್ಮ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗ್ತಕ್ಕಂಥ ಅಧ್ಯಕ್ಷರು ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಇರಿಗೇಷನ್ ಡಿಪಾರ್ಟ್ಮೆಂಟ್ಲಿ ಇಪ್ಪತ್ತು ಸಾವಿರ ಕೋಟಿ ಐದು ಸಾವಿರ ಕೋಟಿ ನಾವು ಹೊಡೆದ್ವು ಅಂತೆ ಬಿ ಜೆ ಪಿ ನಾಯಕರು. ಆಮೇಲೆ ಕೊರೋನಾ ಕಾಲದಲ್ಲಿ ನಮ್ಮ ಮಿನಿಸ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ನಾಲ್ಕೈದು ಸಾವಿರ ಕೋಟಿ ಹೊಡೆದು ಅಂತ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಐದು ವರ್ಷಗಳ ಕಾಲ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏಕೈಕ ಮುಖ್ಯಮಂತ್ರಿ, ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗ ಕ್ಷಣಾರ್ಧದಲ್ಲಿ ಮನ್ನಾ ಮಾಡಿರ್ತಕ್ಕಂಥವ್ರು ಮುಖ್ಯಮಂತ್ರಿ ಆದ ತಕ್ಷಣ ಮನ್ನಾ ಮಾಡಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಎಂದು ಸಿದ್ದರಾಮಯ್ಯನವರು ಒಬ್ಬರೇ.
ಕೆಳಗಡೆ ಹೋಯ್ತವೆ, ನುಗ್ತವೆ, ಆದ್ರೆ ಬ ಹೋಗಲ್ಲ. ಆದರೆ ಅಷ್ಟು ನುಗ್ಗ ತಲೆ ಮಾತ್ರ ನುಗ್ಗುತ್ತೆ ಅಷ್ಟೇ, ಬಾಡಿ ಬರಲ್ಲ ಅವು.
ಅನೇಕ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಸರ್ಕಾರ ಅನೇಕ ಕಾರ್ಯಕ್ರಮ ಬಿಡುಗಡೆ ಮಾಡಿದ್ರು. ಇವರು ಐದು ವರ್ಷಗಳ ಕಾಲ ಒಂದು ರೂಪಾಯಿ S C S T S C S T ಬಗ್ಗೆ ಇವರು ಈಗಲ ಕರುಣ ತೋರಿಸ್ತಾ ಇದ್ದಾರಲ್ಲ, ಇವರು ಯೋಗ್ಯತೆ ಇದೆಯಾ ಎಸ್ ಸಿ ಎಸ್ ಟಿ ಬಗ್ಗೆ? ಒಂದು ರೂಪಾಯಿ ಒಂದು ರೂಪಾಯಿ ಐದು ವರ್ಷ ಬಿಡುಗಡೆ ಮಾಡಿದ್ರೆ ಕೇಂದ್ರ ಸರ್ಕಾರ ಹತ್ತು ಹತ್ತು ವರ್ಷ ಇತ್ತಲ್ಲ, ಎಸ್ ಸಿ ಎಸ್ ಟಿಗೆ ಏನಾದ್ರು ಉಪಕಾರ ಮಾಡಿದ್ರ? ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಒಂದೇ. ಸಿದ್ದರಾಮಯ್ಯನವ್ರನ್ನ ಹುನ್ನಾರದಿಂದ ಕೆಳಗಿಳಿಸಬೇಕು ಅನ್ನೋ ಉದ್ದೇಶ ಇವ್ರ ಹತ್ರ ಇದೆ. ಯಾಕೆಂದರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಇರೋ ಗಂಟೆ ಕಾಂಗ್ರೆಸ್ ಸರ್ಕಾರ ಇನ್ನೂ ಹತ್ತು ವರ್ಷ ಆಡಾಡ್ಸೋಕ್ಕಾಗಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರಿಂದ ಮೂವತ್ತ ಎಂಟು ಗಂಟು ಕೂಡ ಕಾಂಗ್ರೆಸ್ ಸರ್ಕಾರ ಬರೋದು. ಈಗ ಬಿ ಜೆ ಪಿ ಅರವತ್ತೈದು ಸೀಟ್ ಇದೆಯಲ್ಲ, ಅವ್ರು ಹತ್ತು ವರ್ಷ ಗಂಟೆ ಅರವತ್ತೈದು ಸೀಟ್ಲೇ ಹೋಗ್ಬೇಕು. ಸಿದ್ದರಾಮಯ್ಯನವರು ಒಬ್ಬ ಕೆಳಗಿಳಿಸಿದ್ರೆ ಕಾಂಗ್ರೆಸ್ನ ಅಸ್ಥಿರಗೊಳಿಸ್ಬೇಕು, ಕಾಂಗ್ರೆಸ್ಸು ಬರಬಾರ್ದು ಸರ್ಕಾರ ಅನ್ನೋ ಉದ್ದೇಶ ಇಟ್ಕೊಂಡೇ ಈ ರೀತಿ ಮಾಡ್ತಿರ್ತಕ್ಕಂಥದ್ದು ಬಿ ಜೆ ಪಿ ನಾಯಕರು. ಮೊನ್ನೆ ನೋಡಿದ್ವಲ್ಲ, ಮಾನ್ಯ ಬೃಹತ್ ಕೈಗಾರಿಕೆ ಮಿನಿಸ್ಟ್ರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರನ್ನ ಮಂಡಿ ಊರಿ ಬಿ ಜೆ ಪಿ ನಾಯಕರು ಮಂಡಿ ಊರಿ ಪಾದಯಾತ್ರೆ ಕರ್ಕೊ ಬರ್ತಾ ಇದ್ದಾರೆ. ಅವ್ರ ಶಕ್ತಿ ಇಲ್ವೇ? ಬಿ ಜೆ ಪಿ ಕಾರ್ಯಕರ್ತರು ಮುಖಂಡರು ಆ ಭಾಗದಲ್ಲಿ ಬರಲ್ಲ ಅನ್ನೋ ಉದ್ದೇಶ ಇಟ್ಕೊಂಡೆ ಒಬ್ಬ ಹಿಂದುಳಿದ ಒಬ್ಬ ಏಕೈಕ ನಾಯಕ ಸಿದ್ದರಾಮಯ್ಯ ಅಂತ ನಾಯಕರನ್ನ ಕೆಳಗಿಳಿಸಿದ್ರೆ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡುತ್ತೆ. ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ನೂರ ಐವತ್ತಾರು ತಾಲೂಕಿನಲ್ಲಿ ಎಲ್ಲರೂ ಕೂಡ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ ಎಲ್ಲರೂ. ಮಾನ್ಯ ಹಿರಿಯ ನಾಯಕರು ವಿಶ್ವನಾಥ್ ಸಾಹೇಬರು ಹಿಂಬಾಗಲು ಹೋಗಿ ಸಾಹಿತ್ಯದಲ್ಲಿ ಎಮ್ ಎಲ್ ಸಿ ಆಗ್ಬೇಕು. ಇವರು ಏನು ಕಂಡು ಮಗನ ಸಮಾನ ಯಾರು ನಮ್ಮ ಯತೀಂದ್ರವರು ಮೂಡಕ್ಕೆ ಅವನು ಹೆಂಗ್ರಿ ತಗೊಂಡ್ಬಂದ್ರು ಅಂತ ನಾಯಕನ, ಅಂತ ಒಳ್ಳೆ ವ್ಯಕ್ತಿನ. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಎರಡರಲ್ಲಿ ಮಾನ್ಯ ವಿಶ್ವನಾಥ್ ಅವರು ಸಹಕಾರ ಮತ್ತು ಶಿಕ್ಷಣ ಮಂತ್ರಿ ಆದ್ರಲ್ಲ, ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಹಿಂದುಳಿದ ವರ್ಗ ಸಮಾವೇಶ ಮಾಡಿದ್ರ? ಇಲ್ಲ ದಲಿತರು ಕರ್ಕೊಂಡು ಒಂದು ಸಮಾವೇಶ ಮಾಡಿದ್ರ? ಏನೂ ಸಮಾವೇಶ ಮಾಡಲಿಲ್ಲ. ಕಾಂಗ್ರೆಸ್ ಆಳಕ್ಕೆ ವಿಶ್ವನಾಥ್ ಅವರೇ ಕಾರಣ. ಮಾತೆತ್ರ ನಾವು ಸಿದ್ದರಾಮಯ್ಯನವ್ರು ಕರ್ಕೊಂಬಂದು ಸಿದ್ದರಾಮಯ್ಯನವ್ರು ಕರ್ಕೊಂಬಂದು ಏನ್ರಲ್ಲ, ಎರಡು ಸಾವಿರದ ಆರರಲ್ಲಿ ದಳ ಬಿಟ್ಟು ಸಿದ್ದರಾಮಯ್ಯನವರು ಉಪಚುನಾವಣೆಯಲ್ಲಿ ದಳಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಂತರಲ್ಲ, ಎಷ್ಟು ಎಷ್ಟು ಗೆದ್ರು? ಸಮ್ಮಿಶ್ರ ಸರ್ಕಾರ ಇತ್ತು ಇವರು, ಬಿಜೆಪಿ ಮತ್ತೆ ದಳ. ಹಾಗೆ ಕುಮಾರಸ್ವಾಮಿ ಮುಖ್ಯಮಂತ್ರಿ. ಎರಡು ಸಾವಿರದ ಆರರಲ್ಲಿ ಇದೇ ಗುತ್ತಿಗೆದಾರರು ಬಸಪ್ಪ ನಿಲ್ಲಿಸ್ಬಿಟ್ಟು ಇನ್ನೂರ ಎಪ್ಪತ್ತು ಓಟ್ಗಳನ್ನ ತಗೊಂಡು ಸಿದ್ದರಾಮಯ್ಯನವರು ರಾಜಕಾರಣನ ಪುನರ್ಸ್ಕೊಂಡು ವಿಶ್ವನಾಥ್ ಅವರು ಮಾತೆತ್ರ ನಾ ಕರ್ಕೊಂಬಂದಿ ನಾ ಕರ್ಕೊಂಬಂದಿ ಅಂತಾರಲ್ಲ, ಸಿದ್ದರಾಮಯ್ಯ ಕರ್ಕೊಂಬಂದ್ರೆ ಅದಕ್ಕೆ ಗೊತ್ತೇ ಹಿಂದುಳಿದ ವರ್ಗ ನಾ ನಾಯಕ ಆಗಬೇಕು ಅಂತ ವಿಶ್ವನಾಥ್ ಅವರು ಅವ್ರನ್ನ ಮೂಲ ಗುಂಪು ಮಾಡಕ್ ಮಾಡಿದ್ರು. ಈಗ ಮೂಲ ಗುಂಪು ವಿಶ್ವನಾಥ್ ಅವರೇ ಮೂಲ ಗುಂಪಾಗೋದು. ಈಗ ಎದ ತಟ್ಕೊಂಡು ಮಾತೆತ್ರ ಇವರು ಮೂಡ ಸುದ್ದಿ ಎತ್ಬಿಟ್ಟು ವಿಶ್ವನಾಥ್ ಅವರು ಅಯ್ಯ ನನಗೆ ಸಿದ್ದರಾಮಯ್ಯನವರು ಅಭಿಮಾನ ಅದ ಅಂತ ಹೇಳ್ತಾರಲ್ಲ, ಇವ್ರು ನಿಜವಾಗ್ಲೂ ಅಭಿಮಾನ ಇದೆಯಾ? ವಿಶ್ವನಾಥ್ ಅವರು ಈ ಮಟ್ಟಕ್ಕೆ ಹೋಗ್ಬಾರ್ದು. ವಿಶ್ವನಾಥ್ ಅವರು ತನ್ನ ಮಗನಿಗೆ ಇಡೀ ಕ್ಷೇತ್ರದಲ್ಲಿ, ಇಡೀ ಮೈಸೂರು ಜಿಲ್ಲೆಯಲ್ಲಿ ಒಂದು ಕ್ಷೇತ್ರ, ತಮ್ಮ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರದಲ್ಲಿ ನೆಲ ಉಳಿಸ್ಲಿಲ್ಲ. ಅವ್ರ ಮಗನ ಬಗ್ಗೆ ಹೇಳ್ತಾರೆ ಸಿದ್ದರಾಮಯ್ಯನವ್ರ ಮಗನ ಬಗ್ಗೆ. ಸಿದ್ದರಾಮಯ್ಯನಂತ ಮಗನ ವ್ಯಕ್ತಿ ಇನ್ಯಾರೂ ಇಲ್ಲ. ಮೈಸೂರು ಜಿಲ್ಲೆಯಲ್ಲಿ ಏಕೈಕ ನಾಯಕ ಆಗ್ಬೇಕಾದ್ರೆ ಸಿದ್ದರಾಮಯ್ಯ ಮಗ ಒಬ್ಬನೇ. ಇವ್ರ ಮಕ್ಕಳು ಬಂದರ? ವಿಶ್ವನಾಥ್ ಅವರು ಹಿಂದುಳಿದ ವರ್ಗ ಎಲ್ಲೂ ಅವ್ರು ಇಲ್ಲಿ ಎಲ್ಲಿ ನಿಂತ್ಕೊಂಡ್ರು ಕೂಡ ಚುನಾವಣೆಗೆ ಎಲ್ಲೂ ಗೆಲ್ಲಕ್ಕಾಗಲ್ಲ. ಅವರು ಯಾವುದೇ ಪಕ್ಷದಲ್ಲಿ ದಳಕ್ಕೆ ಹೋದ್ರು, ರಾಜ್ಯಾಧ್ಯಕ್ಷರಾದರು, ಮುನ್ಸಿಪಾಲ್ಟಿ ಕೆ ಆರ್ ನಗರದಲ್ಲಿ ಎರಡು ಸೀಟ್ ಕೊಡ್ಸೋಕ್ಕಾಗಲಿಲ್ಲ, ಮುನ್ಸಿಪಾಲ್ಟಿ ಟಿಕೆಟ್ ಎರಡು ಸೀಟ್ ನಾವು ಇದೇ ಎಮ್ ಎಲ್ ಸಿಗೆ ಬಂದರು. ಅವ್ರು ಹಿಂಬಾಗ್ಲು ಹೋಗ್ಬೇಕಾ ವಿಶ್ವನಾಥ್ ಸಾಹೇಬ್ರು? ಒಬ್ಬ ಹಿಂದುಳಿದ ವರ್ಗ ನಾಯಕ ಆಗತಕ್ಕಂಥವ್ರು ಹಿಂಬಾಗ್ಲು ಹೋಗ್ಬೇಕಾ? ಸಾಹಿತ್ಯದಲ್ಲಿ ಎಮ್ ಎಲ್ ಸಿ ಆಗ್ಬೇಕಾ? ಬಿಜೆಪಿ ನಾಯಕರು ತಮ್ಮ ಅವ್ಯವಹಾರಗಳನ್ನ ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಸಿದ್ದರಾಮಯ್ಯ ಮೇಲೆ ಅಪವಾದ ಮಾಡ್ಕೊಂಡು ಮೈಸೂರಿಂದ ಬೆಂಗಳೂರು ಗಂಟೆ, ಬೆಂಗಳೂರಿಂದ ಮೈಸೂರು ಗಂಟೆ ಬೃಹತ್ ಮಾಡ್ಕೊಂಡು ದಳದವ್ರು ಕರ್ಕೊಂಡು ಪಾದಯಾತ್ರೆ ಮಾಡ್ಬೇಕು ಇವರು.
ಹಾಂ, ಬೇಕಲ್ಲ ಹೇಳಿ ಅವ್ರ ಜೊತೆಗೆ.
ಹ್ಞೂ
ಜೊತೆ ಜೊತೆಗೆ ಬೇಕಲ್ಲ, ಸಪೋರ್ಟಿಗೆ ಬೇಕಲ್ಲ.
ಸಪೋರ್ಟ್ ಇಲ್ಲದೆ ಹೆಂಗೆ ಮಾಡೋಕ್ಕಾಯ್ತದ ಅವರು? ಸಪೋರ್ಟ್ ಇರಬೇಕು.
ಇವ್ರು ಏನೇ ಮಾಡಿದ್ರು ಕೂಡ ಹತ್ತು ವರ್ಷ ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತೆಂಟು ಗಂಟೆ ಕಾಂಗ್ರೆಸ್ಸೇ ಬರೋದು, ಕಾಂಗ್ರೆಸ್ ಸರ್ಕಾರ ಬರೋದು. ಇವರು ಅರವತ್ತೈದು ಸೀಟ್ ಅರವತ್ತೈದು ಸೀಟ್ಲೇ ಕುಂತ್ಕೋಬೇಕು. ಸಿದ್ದರಾಮಯ್ಯನ ಮೇಲೆ ಬೆಲ್ಟ್ ತೋರಿಸಿದ್ರೆ ಇವರು ಅರವತ್ತೈದು ಸೀಟ್ಲೇ ಕುಂತ್ಕೋಬೇಕಾಗ್ತದೆ, ಯಾವುದೇ ಕಾರಣಕ್ಕೂ ಬರೋಕ್ಕಾಗಲ್ಲ. ಬಿಜೆಪಿ ಈ ನ್ಯಾಯವಾಗಿ ಸೋಲುತ್ತೆ. ಇನ್ನು ಇಡೀ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಮಾಡ್ಕ ಮಾತಾಡ್ಕೊಂಡಿದ್ದಾರೆ. ಇಡೀ ನಮ್ಮ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವ್ರನ್ನ ವ್ಯವಸ್ಥೆ ಮಾಡೋಕ್ಕಾಗುತ್ತೆ ಇವರು? ಸಿದ್ದರಾಮಯ್ಯನ ವ್ಯವಸ್ಥೆ ಮಾಡೋಕ್ಕಾಗುತ್ತಾ? ಈ ಇಬ್ಬರು ಜೋಡಿನ ವ್ಯವಸ್ಥೆ ಮಾಡೋಕ್ಕಾಗುತ್ತಾ ಇಡೀ ರಾಜ್ಯದಲ್ಲಿ?
ಈಗ ಪ್ರಸ್ತುತ ಇದನ್ನು ಮಾತಾಡೋದು ಈಗ ಪ್ರಸ್ತುತ ಇವತ್ತು ಜಾಥಾ ಹೊರಡ್ತಾ ಇದ್ದಾರೆ
ಮಾಡ್ತಾ ಇದ್ದಾರೆ.
ಏನು ಅವ್ಯವಹಾರ ಮಾಡೇ ಇಲ್ಲ ಬಸವಣ್ಣಪ್ಪ ಈ ರಾಜ್ಯದಲ್ಲಿ. ದೇವೇಗೌಡರಿಗೆ.
ಬಿ ಜೆ ಪಿ ದಳ, ಈ ದಳ ಈ ಪಕ್ಷಗಳವರು ನಡೆಸ್ತಾ ಇರೋ ಈ ಪ್ರತಿಭಟನೆಯಲ್ಲಿ ಏನೂ ಹುರುಳಿಲ್ಲ. ಈ ಸಮಾಜಕ್ಕೆ ಬೇಕಾಗಿರೋದು ಸಿದ್ದರಾಮಯ್ಯನವರ ಆಡಳಿತ ಉತ್ತಮವಾಗಿದೆ, ಇನ್ನು ಮುಂದೆ ಕೂಡ ಒಳ್ಳೆಯ ಉತ್ತಮವಾದ ಆಡಳಿತ ಕೊಡ್ತಾರೆ ಅನ್ನೋದು ಜನರಲ್ಲಿ ಈಗಾಗಲೇ ಮನದಟ್ಟಾಗಿದೆ. ಈಗ ಆ ಜನ ಮುಂದಕ್ಕೆ ಅವ್ರಿಗೇನಾದರೂ ಅಧಿಕಾರದಲ್ಲಿ ಮೊಟಕುಗೊಳಿಸ್ಬೇಕು ಅಂತ ಏನಾದರೂ ಬೇರೆ ಪಕ್ಷಗಳು ಪ್ರಯತ್ನ ಪಟ್ಟರೆ ಜನ ಪ್ರತಿಭಟನೆ ಮಾಡ್ತಾರೆ. ಜೊತೆಗೆ ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ಅಹಿಂದ ವರ್ಗದವರು ಮತ್ತು ಮುಂದುವರಿದ ಬಡತನದಲ್ಲಿರುವಂಥ ಎಲ್ಲ ಸಮಾಜದವರು ಕೂಡ ಕೈ ಜೋಡಿಸ್ತಾರೆ ಅನ್ನೋದನ್ನು ಈಗ ಪ್ರತಿಭಟನೆ ಮಾಡ್ತಾ ಇರುವಂಥ ಜನ ಅರ್ಥಕೊಂಡ್ರೆ ಒಳ್ಳೆಯದು ಅಂತ ಈ ಇದನ್ನು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ಮುಂದೊಂದಿನ ಹಿಂದುಳಿದವ್ರ ಇವರು ಇವತ್ತು ಅವತ್ತಿಂದನೂ ಇವ್ರು ಏನು ಒಂದು ಸಮಾಜ, ಯಾರೇ ಸಮಾಜಗಳಾಗಲಿ ಮುಂದುವರೆದವ್ರನ್ನೇ ಹೊರತು ಇವ್ರು ಮುಂದುವರಿಸ್ಕೊ ಹೋಯ್ತಾ ಇದ್ದಾರ ಹೊರತು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಹಿಂದುಳಿದವ್ರನ್ನ ಹಿಂದೆ ಬಿಟ್ಕೋಗಾರಲ್ಲ.
ಮತ ಮತದಾರ
ಯಾಕೆ ಮುಂದಕ್ಕೆ ತರ್ತಿಲ್ಲ? ಕೊಡಿ ಅವ್ರಿಗೂ ಒಂದೊಂದು ಅಧಿಕಾರಗಳನ್ನ, ಬೇರೆಯವ್ರಿಗೆ ಯಾಕೆ ಕೊಡಬಾರ್ದು? ಈಗ ನಾವೇ ಬದುಕಬೇಕು, ನಾವೇ ಮಾಡ್ಬೇಕು, ಇವ್ರ ಕುತಂತ್ರಕ್ಕೆ ಇವ್ರ ಇವ್ರೇ ಆಗ್ಬೇಕು, ಇವ್ರ ಇವರೇ ಮಾಡ್ಬೇಕು ಅನ್ನೋದಾಗ್ಬೇಕು. ಬೇರೆಯವ್ರನ್ನ ಒಂದು ಅಹಿಂದದವ್ರನ್ನ ಗುರುತಿಸಿ ನೀವು ಯಾಕೆ ಮಾಡಬಾರ್ದು? ಸರ್ಕಾರ ಈ ಪ್ರತಿಯೊಂದನ್ನು ಮಾಡ್ತೀರಾ ಅಂತವ್ರನ್ನ ನೀವು ಇವತ್ತು ಇವ್ರನ್ನ ಮೂಲೆ ಗುಂಪು ಮಾಡ್ಬಿಟ್ರೆ ಮುಂದಿನ ದಿನ ನಮ್ಮನ್ನ ಯಾರು ಮಾತಾಡ್ಸಕ್ಕಾಗಲ್ಲ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಇವರು ಕುಚ್ಚೋದ್ದದ ಒಂದು ಚಳವಳಿ ಮಾಡ್ಕೊಂಡು ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಇದನ್ನ ಪಾದಯಾತ್ರೆ ತೋರಿಸ್ಕೊಟ್ಟವ್ರೆ ಸಿದ್ದರಾಮಯ್ಯನವರು ಅವತ್ತು. ಆ ಪಾದಯಾತ್ರೆ ಇವರು ಕಾಪಿ ಮಾಡ್ಕೊಂಡು ಇವತ್ತು ನಾವು ಪಾದಯಾತ್ರೆ ಜನ ತಪ್ಪು ಮಾಡಿದಂತ ಜನಾರ್ದನ ರೆಡ್ಡಿಗೋಸ್ಕರ ಮಾಡಿದಂತ ವಿಧಾನಸಭೆ ಒಳಗಡೆ ಕೈ ತಟ್ಟಿ ಮಿಲಾಯಿಸ್ಬಿಟ್ಟು ಹೋದಂತವ್ರು ಇವರು. ಇವತ್ತು ಏನಿಲ್ಲ ಎತ್ತಿಲ್ಲ, ಇವರು ಬಂದ್ಬಿಟ್ಟು ಇವತ್ತು ಏನಿಲ್ಲದೆ ಹೋದ್ರು ಅದಕ್ಕೆ ಕೂಲಂಕುಷವಾಗಿ ಕೊಟ್ಟವ್ರ. ಇದ್ರ ಬಗ್ಗೆ ರಾಜ್ಯಪಾಲರು ಅದನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕಾಗಿತ್ತು. ನೋಟಿಸ್ ಕೊಡೋಂಥದ್ದೇನು ಕೋರ್ಟ್ ಇದೆ, ಈಗ ಏನೇನೋ ಬಿಟ್ಟಿದ್ದಾರೆ ಇವ್ರು ಎಲ್ಲರೂ ಮೂಡದ ಹಗರಣದ ಬಗ್ಗೆ. ಅಲ್ಲಿ ತಪ್ಪು ಕಂಡಾಗ ಅದ್ರ ಯಾರ ಬಗ್ಗೆ ಏನ್ ಮಾಡ್ಬೋದು ಅದನ್ನು ಮುಂದೆ ಹೇಳ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ಇವರು ಕುಚೋದ್ಯದ ಒಂದು ರಾಜಕಾರಣ ಮಾಡೋದಕ್ಕೋಸ್ಕರ ಹೋಗಿ ಅವ್ರನ್ನ ಎತ್ ಕಟ್ಕೊಂಡು ಅವ್ರಿಗೆ ನೋಟ್ ಕೊಡ್ಸ ನೋಟಿಸ್ ಕೊಡ್ಸೋಂಥದ್ದು ಏನು ಇದು? ಯಾವ ಪುರುಷಾರ್ಥ ಕೊಡ್ಸಿದ್ದಾರೆ ಅವರು ಬಿಜೆಪಿ ಅವರು, ಜೆ ಡಿ ಎಸ್ನವರು?
ಈ ಎಲ್ಲ ವಿಷಯಗಳು ಕೂಡ ಸಾಮಾನ್ಯ ಜನರಿಗೆ ಅರ್ಥವಾಗಬೇಕು.
ಅರ್ಥ ಹಿಂದುಳಿದವ್ರಿಗೆಲ್ಲ ಅರ್ಥ ಆಗ್ಬೇಕಿದು.
ಸಾಮಾನ್ಯ ಜನ ಸಾಮಾನ್ಯ ಜನರಿಗೆ ಅರ್ಥವಾದರೆ ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ತಾನಾಗಿ ಜನ ಒಗ್ಗೂಡ್ತಾರೆ. ಅದ ಅವ್ರ ಅಧಿಕಾರ ಉಳಿಸ್ಕೊಳ್ಳೋದಕ್ಕೋಸ್ಕರ ಸಿದ್ದರಾಮಯ್ಯನವರಿಗೆ ಬೆಂಬಲ ಸೂಚಿಸ್ತಾರೆ. ಬೆಂಬಲ ಯಾವ ರೀತಿ ಸೂಚಿಸಬೇಕು ಅಂದರೆ ಎಲ್ಲ ಕಡೆನೂ ಪ್ರತಿಭಟನೆ ಮಾಡಬೇಕು. ಸಿದ್ದರಾಮಯ್ಯನವ್ರಿಗೆ ಆಗ್ತಾ ಇರೋ ಅನ್ಯಾಯನ ಪ್ರತಿಭಟಿಸಿ ಬೇರೆ ಪಕ್ಷಗಳವರು ಹಿಂಜರಿಯುವಂತೆ ಮಾಡಬೇಕಾದಂಥ ಪ್ರಮೇಯ ಇನ್ನು ಮುಂದಿನ ದಿನಗಳಲ್ಲಿ ಬರುತ್ತೆ. ಜನ ಅದನ್ನು ಈಗಾಗಲೇ ಅರ್ಥಕೊಂಡಿದ್ದಾರೆ.
ನಾವು ಅರ್ಥಲೇಬೇಕು ಈಗ.
ಇನ್ನು ಮುಂದೆ ಆ ಪ್ರತಿಭಟನೆಗೆ ಇಳಿತಾರೆ, ಬೀದಿಗಿಳಿದು ಪ್ರತಿಭಟನೆ ಮಾಡಿ ಸಿದ್ದರಾಮಯ್ಯನವರಿಗೆ ರಕ್ಷಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹ್ಮ್.
ಸಿದ್ದರಾಮಯ್ಯ.